ನಾನ್ ನಿನ್ ಜೊತೆ ಒಂದಿನದ ಮದುವೆ ಆಗ್ತೀನಿ, ಮದುವೆ ಮಾರನೇ ದಿನಾನೇ.
ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ ಧ್ರುವ. ನೀನ್ ಯಾರ್ ಜೊತೆ ಮಾತಾಡ್ತಿದೀಯಾ ಅಂತ ನಿಂಗ್ ಗೊತ್ತಿಲ್ಲ.
ತನಗೆ ಶಕ್ತಿ ಇದೆ ಅಂತ ಅಹಂಕಾರದಲ್ಲಿ ಮೈಮರೆತ ಗಾಂಧಾರ ನಗರದ ಅಂಬಾಲಿಕೆ ಹತ್ರ ಮಾತಾಡ್ತಾ ಇದ್ದೀನಿ.
ಹೌದು, ನನ್ನ ಅಹಂಕಾರಿನೇ. ಅತ್ಯಂತ ಸಣ್ಣ ವಯಸ್ಸಲ್ಲೇ ನಾನು ನಿನ್ಗಿಂತ ಹೆಚ್ಚು ಶಕ್ತಿ ಗಳಿಸಿದ್ದೀನಿ. ಇವತ್ತು ಇಲ್ಲಿ ನಾನು ಅತ್ಯಂತ ಶಕ್ತಿಶಾಲಿ. ಆದ್ರೆ ನೀನು ಹೇಡಿ, ರಣಹೇಡಿ.
ಇಂದು ಶೌರ್ಯ ದಳದ ಲೀಡರ್ ಆಗ್ಲಿರೋ ಧ್ರುವನನ್ನ ತುಂಬಿದ ಸಭೆಯಲ್ಲಿ ಅವನನ್ನ ಮದುವೆ ಆಗೋ ಹುಡುಗಿ ಅಂಬಾಲಿಕೆ ಅವಮಾನಿಸಿದ್ಲು. ಧ್ರುವನ ತಂದೆ ಅರುಣೇಂದ್ರ ಅಂಬಾಲಿಕೆ ಬಳಿ ಸಮಾಧಾನ ಮಾಡಕ್ ಹೇಳಿದ್ರು.
ಅಂಬಾಲಿಕೆ, ನೀನ್ ನನ್ನ ಮಾತನ್ನು ಕೇಳು. ಒಂದ್ ವೇಳೆ ನೀನು ಆ ರೀತಿ ಮಾಡಿದ್ರೆ ಗಾಂಧಾರದ ಜನರ ಮುಂದೆ ನನ್ನ ಮರ್ಯಾದೆ ಹರಾಜಾಗ್ಬೋದು.
ರಾಜ ಅರುಣೇಂದ್ರ, ನಿನ್ನ ಶಕ್ತಿಹೀನ ಮಗ ಇಷ್ಟೊಂದು ಹೇಡಿ ಆಗೋಕೆ ನೀನೇ ಕಾರಣ. ನಿನ್ನಿಂದಾಗಿ ಧ್ರುವನ ತಾಯಿ ಜೊತೆ ಏನಾಯ್ತು ಅನ್ನೋದನ್ನ ಮರಿಬೇಡ.
ಅಂಬಾಲಿಕೆ ತುಂಬಿದ ಸಭೆಯಲ್ಲಿ ಧ್ರುವನ ತಾಯಿಯ ಹೆಸರು ಹೇಳಿದ ಕೂಡಲೇ ಧ್ರುವ ಕೋಪದಲ್ಲಿ ತನ್ನ ಕೈಯಲ್ಲಿ ಬೆಂಕಿಯ ಚೆಂಡನ್ನ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ.
ಈ ಹುಡ್ಗ ದುರ್ಬಲನಾಗೇ ಇರ್ತಾನೆ. ಇವನ ಅಮ್ಮನ ಜೊತೆ ಏನಾಗಿತ್ತೋ ಇವನ್ ಜೊತೆನೂ ಅದೇ ಆಗುತ್ತೆ ಅನ್ಸುತ್ತೆ.
ಪದೇ ಪದೇ ಅಂಬಾಲಿಕೆ ಬಾಯಿಂದ ತನ್ನ ತಾಯಿಯ ಬಗ್ಗೆ ಮಾತುಗಳನ್ನ ಕೇಳಿ ಧ್ರುವ ಮನ್ಸಲ್ಲೇ ಕುಗ್ಗುತ್ತಿದ್ದ. ಹಾಗಾದ್ರೆ ಧ್ರುವನ ತಾಯಿಯ ಜೊತೆ ಏನಾಗಿತ್ತು? ಅಂಬಾಲಿಕೆ ಬಳಿ ಇರೋ ಏಕಲವ್ಯ ರ್ಯಾಂಕ್ ಮುಂದೆ ತಾನು ಈಗ ಹೋರಾಡೋದು ಸರಿ ಇಲ್ಲ ಅಂತ ಧ್ರುವ ತಿಳ್ಕೊಂಡ. ಅಲ್ಲಿಂದ ಹೊರಟಾಗ ಧ್ರುವ ಅಂಬಾಲಿಕೆಗೆ ಷರತ್ತನ್ನು ಒಡ್ಡಿದ.
ಮೂರು ವರ್ಷದ ನಂತರ ಇದೇ ಶಕ್ತಿ ಸ್ಥಾನದಲ್ಲಿ ನಾನು ನಿನ್ನನ್ನ ಸೋಲಿಸಿ ಏಕಲವ್ಯ ಆಗ್ತೀನಿ.
ಆದ್ರೆ ಇಷ್ಟು ವರ್ಷದಲ್ಲಿ ಯಾವ ಸಾಧನೆಯೂ ಮಾಡದ ಧ್ರುವ ಇನ್ನು ಮೂರು ವರ್ಷದಲ್ಲಿ ಅಂಥದ್ದೇನು ಮಾಡಲ್ಲ ಅಂತ ಎಲ್ರಿಗೂ ಗೊತ್ತಿತ್ತು.
ಅಮ್ಮ, ಎಲ್ಲಿದ್ದೀರಾ ಅಮ್ಮ?
ಧ್ರುವ ಗಾಂಧಾರ ನಗರದಲ್ಲಿ ಅವನ ಅಮ್ಮನ ಸಮಾಧಿ ಇದ್ದ ಆ ಒಂದು ಜಾಗಕ್ಕೆ ಬಂದು ತಲುಪಿದ.
ನನ್ನನ್ನ ಇಷ್ಟೊಂದು ನಿಶಕ್ತನಾಗಿ ಮಾಡೋದಿದ್ರೆ ನನ್ನನ್ನ ಯಾಕೆ ಹುಟ್ಸಿದ್ರಿ? ನಾನ್ ಹುಡ್ತಾನೆ ನನ್ನನ್ನ ಯಾಕೆ ಸಾಯಿಸ್ಲಿಲ್ಲ? ಹೇಳಮ್ಮ, ಹೇಳು, ಉತ್ತರ ಕೊಡಮ್ಮ, ಉತ್ತರ ಕೊಡು.
ಧ್ರುವ ತನ್ನ ಅಮ್ಮನ ಹೆಸರನ್ನ ಕೂಗಿ ಹೇಳ್ತಿದ್ದಂತೆ ಅವನ ಕೈಯಲ್ಲಿದ್ದ ಉಂಗುರ ತನ್ನ ಬಣ್ಣ ಬದಲಾಯಿಸೋದಕ್ಕೆ ಶುರು ಮಾಡ್ತು. ಅದು ಅವನ ಅಮ್ಮ ಅವನಿಗೆ ಕೊಟ್ಟ ಕೊನೆಯ ಉಡುಗೊರೆಯಾಗಿತ್ತು. ಅಷ್ಟು ಅಲ್ಲದೆ ಸ್ಮಶಾನದ ವಾತಾವರಣ ಬದಲಾಗೋದಕ್ಕೆ ಶುರುವಾಯ್ತು. ಸಿಡಿಲ ಆರ್ಭಟ ಕೇಳ್ತಿತ್ತು. ಅಲ್ಲಿದ್ದ ಸಮಾಧಿಗಳಿಂದ ನಗೋ ಶಬ್ದ ಕೇಳಿ ಬರ್ತಿತ್ತು. ಅವೆಲ್ಲ ಧ್ರುವ ಶಕ್ತಿಹೀನ ಅಂತ ಹೇಳೋ ಹಾಗೆ ಕೇಳ್ತಿತ್ತು. ಧ್ರುವನ ಅಮ್ಮನ ಸಮಾಧಿಯಿಂದ ಹೊಗೆ ಬರೋದಕ್ಕೆ ಶುರುವಾಯ್ತು. ಅದೇ ಸಮಯಕ್ಕೆ ಒಂದು ಆತ್ಮ ಗಾಳಿಯಲ್ಲಿ ತೇಲ್ತಾ ಬಂತು. ಆ ಆತ್ಮ ಒಬ್ಬ ವಯಸ್ಸಾದ ವ್ಯಕ್ತಿಯದಾಗಿತ್ತು. ಭಯಾನಕ ಕಣ್ಣುಗಳು, ಉದ್ದನೆಯ ಕೂದಲು, ಹೆಣಕ್ಕೆ ಹೊದಿಸುವ ಬಿಳಿಯ ಬಟ್ಟೆ, ಈ ರೀತಿ ತನ್ನ ಕಣ್ಣ ಮುಂದೆ ಕಾಣಿಸಿದ್ದನ್ನು ನೋಡಿ ಧ್ರುವ ಹೆದರ್ಬಿಟ್ಟ.
ಸ್ಮಶಾನದ ಮುದಿ ಆತ್ಮ ಧ್ರುವ ತಾನು ಮದುವೆ ಆಗೋ ಹುಡುಗಿ ಜೊತೆ ಮದುವೆಯ ಮೊದಲ ರಾತ್ರಿ ಏನ್ ಮಾಡ್ಬೇಕಂತ ಷರತ್ತನ್ನ ಹಾಕಿತು. ಆ ಆತ್ಮ ಧ್ರುವನ ತಾಯಿಯ ಸಾವಿನ ಬಗ್ಗೆ ಹೇಳಿದ ಆ ನಿಗೂಢ ರಹಸ್ಯ ಏನು? ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ಅಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇ ಸ್ಟೋರ್ ಪೇಜ್ ಓಪನ್ ಆಗುತ್ತೆ. ಈಗ pocket fm ಆಪ್ ಕೆಳಗಿರೋ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿ ಮತ್ತು pocket fm ಇನ್ಸ್ಟಾಲ್ ಮಾಡಿ. ಅಷ್ಟೇ, ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.